ಹಾಯ್, ಹೆಲೋ, ನಮಸ್ತೆ. ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ Keerthi Chethan ln Kannada. ಇವತ್ತಿನ ವಿಡಿಯೋದಲ್ಲಿ ನಾವು ದಾಸವಾಳ ಗಿಡಕ್ಕೆ ಅಥವಾ ಬೇರೆ ತರಕಾರಿ ಗಿಡಗಳಿಗೆ ಬರುವಂತಹ ಅಫಿಡ್ಸ್ಗಳು ಮತ್ತು ಬಿಳಿ ಬಣ್ಣದ ಮಿಲಿಬಗ್ಸ್ಗಳಿಂದ ಹೇಗೆ ತಕ್ಷಣಕ್ಕೆ ಮುಕ್ತಿ ಪಡಿಬಹುದು ಅಂತ ತುಂಬ ಎಫೆಕ್ಟಿವ್ ತುಂಬ ಎಫೆಕ್ಟಿವ್ ಒಂದು ರೆಮಿಡಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾವು ಬಳಸುವಂತಹ ಎಲ್ಲ ರೆಮಿಡಿಗಳು ಕೂಡ ಸಾವಯವವಾಗಿರುತ್ತೆ, ಯಾವುದೇ ರೀತಿ ಕೆಮಿಕಲನ್ನು ನಾವು ಬಳಸೋದಿಲ್ಲ. ಜೊತೆಗೆ ಎಫೆಕ್ಟಿವ್ ಆಗಿ ನಾನು ಬಳಸಿ ಅದು ಸಕ್ಸಸ್ ಆಗಿರೋದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚಂದದ ದಾಸವಾಳ ಗಿಡಗಳನ್ನು ಮನೇಲಿ ತಂದು ಬೆಳೆಸ್ಕೊಂಡಿರ್ತೀವಿ, ಆದರೆ ಅವುಗಳಿಗೆ ತುಂಬ ಬೇಗ ಅಟ್ಯಾಕ್ ಆಗೋದು ಈ ರೀತಿಯ ವೈಟ್ ಬಣ್ಣದ ಮಿಲಿ ಬಗ್ಸ್ಗಳು. ಇವುಗಳು ಅದರಲ್ಲಿರೋ ಸಾರವನ್ನು ಹೀರ್ಬಿಟ್ಟು ಗಿಡವನ್ನೇ ಒಣಗಿಸಿ ಬಿಡ್ತವೆ. ನೋಡಿ, ನನ್ನ ಹತ್ರ ಇರುವಂತಹ ತರಕಾರಿ ಗಿಡಗಳಿಗೂ ಸಹ ಅದೇ ರೀತಿ ಅಟ್ಯಾಕ್ ಆಗಿದೆ ಪೆಸ್ಟು. ಎಷ್ಟೊಂದು ಪೆಸ್ಟ್ ಅಟ್ಯಾಕ್ ಆಗಿ ಈ ರೀತಿ ಇರುವೆಗಳು ಅಲ್ಲಿ ಓಡಾಡ್ತಾ ಇದೆ ಅಂತ ಅಂದರೆ ಅರ್ಥ ಅಲ್ಲಿ ಅವುಗಳಿಗೆ ತಿನ್ನೋದಕ್ಕೆ ಏನೋ ಸಿಗ್ತಾ ಇದೆ ಅಂತ, ಅಲ್ಲಿ ಪೆಸ್ಟ್ ಸಣ್ಣ ಸಣ್ಣ ಅಫಿಡ್ಸ್ಗಳು ಇರುತ್ತೆ ಅಂತ ಹೇಳಿ ಅರ್ಥ. ನೋಡಿ, ಇದು ಅವರೆಕಾಯಿ ಬಳ್ಳಿ, ಇದರಲ್ಲಿ ಬ್ಲ್ಯಾಕ್ ಕಲರ್ ಸಣ್ಣ ಸಣ್ಣ ಅಫಿಡ್ಸ್ಗಳು ಇದೆ. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟು ಆ ಸ್ಪ್ರೇ ಮಾಡಿದ ಮೇಲೆ ಅವುಗಳೆಲ್ಲ ಕ್ಲೀನಾಗಿ ಕ್ಲಿಯರ್ ಆಗಿರೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅಷ್ಟು ಎಫೆಕ್ಟಿವ್ ಆಗಿ ಈ ರೆಮಿಡಿ ವರ್ಕ್ ಆಗುತ್ತೆ, ಅಂದರೆ ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಹಾಗಾದರೆ ಅಂತಹ ಎಫೆಕ್ಟಿವ್ ರೆಮಿಡಿ ಯಾವುದು, ಅದನ್ನು ಹೇಗೆ ತಯಾರಿಸೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನೀವು ಅದನ್ನು ತಕ್ಷಣಕ್ಕೆ ತಯಾರಿಸಿ ತಕ್ಷಣಕ್ಕೆ ಬಳಸ್ಕೊಳ್ಬಹುದು. ಜೊತೆಗೆ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ ಇದ್ದರೆ ಈ ರೆಮಿಡಿಯನ್ನು ತಯಾರಿಸ್ಕೋಬಹುದು. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಮೊಸರನ್ನು ತಗೊಂಡಿದ್ದೀನಿ. ಇದು ಫ್ರಿಜ್ಜಿಂದ ಹೊರಗಿಟ್ಟು ಒಂದು ಐದಾರು ದಿನ ಆಗಿದೆ, ತುಂಬ ಹುಳಿ ಬಂದಿರುವ ಮೊಸರು. ಜೊತೆಗೆ ಹಿಂಗನ್ನು ತಗೊಂಡಿದ್ದೀನಿ. ಹಿಂಗೆ ಯಾವುದೇ ಕಂಪನಿಯ ಹಿಂಗಾದರೂ ತೊಂದರೆ ಇಲ್ಲ. ಮೊಸರನ್ನು ಡೈರೆಕ್ಟಾಗಿ ಬಳಸಬಾರ್ದು, ಇದನ್ನು ಮಜ್ಜಿಗೆಯಾಗಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಕ್ವಾಂಟಿಟಿಯನ್ನು ನಿಮಗೆ ಗೊತ್ತಾಗೋದಕ್ಕೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಈ ರೀತಿ ಪ್ಯಾಕೆಟ್ ಮೊಸರಿಗಿಂತನೂ ಮನೆಯಲ್ಲೇ ತಯಾರಿಸಿದ ಮೊಸರಾದರೆ ತುಂಬ ಒಳ್ಳೆಯದು, ಅದು ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆದರೆ ನಮಗೆ ಸಿಟಿಗಳಲ್ಲಿ ಆ ರೀತಿ ಮೊಸರು ತಯಾರಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಪ್ಯಾಕೆಟ್ ಮೊಸರನ್ನೇ ಫ್ರಿಜ್ಜಿಂದ ಒಂದು ಐದಾರು ದಿನ ಆಚೆ ಇಟ್ಟು ಅದು ಚೆನ್ನಾಗಿ ಹುಳಿ ಬರುವ ಹಾಗೆ ಮಾಡಬೇಕು. ತುಂಬ ಚೆನ್ನಾಗಿ ಹುಳಿ ಬಂತು ಅಂದರೆ ಅದರಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ ಜಾಸ್ತಿ ಆಗಿ ಪ್ರೋಬಯೋಟಿಕ್ಸ್ ಚೆನ್ನಾಗಾಗಿ ಗಿಡಗಳಿಗೆ ಗೊಬ್ಬರವಾಗಿ ಸಹ ವರ್ಕ್ ಆಗುತ್ತೆ. ಜೊತೆಗೆ ಕೀಟನಾಶಕವಾಗಿ ಸಹ ವರ್ಕ್ ಆಗತ್ತೆ. ಯಾವಾಗ ನಾವು ಈ ಮಜ್ಜಿಗೆಗೆ ಇಂಗನ್ನು ಮಿಕ್ಸ್ ಮಾಡ್ತೀವಿ, ಒಂದು ಒಳ್ಳೆ ಒಂದು ಒಳ್ಳೆ ಕೀಟನಾಶಕವಾಗಿ ವರ್ಕ್ ಆಗುತ್ತೆ. ಆ ಇಂಗಿನ ಸ್ಮೆಲ್ಗೆ ಆ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಅಫಿಡ್ಸ್ಗಳು, ಮಿಲಿಬಗ್ಸ್ಗಳು ಸತ್ತೋಗ್ಬಿಡತ್ತೆ. ಮೊದಲಿಗೆ ಒಂದು ಗ್ಲಾಸ್ ಮೊಸರನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಐದು ಗ್ಲಾಸ್ ನೀರನ್ನು ಬೆರೆಸ್ತಾ ಇದ್ದೀನಿ. ಒಂದು ಗ್ಲಾಸ್ ಮೊಸರಿಗೆ ಐದು ಗ್ಲಾಸ್ ನೀರು ಅಂತ ಅಂದರೆ ಒನ್ is to five ರೇಷೋನಲ್ಲಿ ಈ ಮಿಶ್ರಣವನ್ನು ತಯಾರಿಸ್ಕೊಳ್ಬೇಕು. ಹೀಗೆ ತಯಾರು ಮಾಡಿಕೊಂಡ್ರೆ ನಿಮಗೆ ತಕ್ಷಣಕ್ಕೆ ಒಂದು ಒಳ್ಳೆಯ ಕೀಟನಾಶಕ ತಯಾರಾಗತ್ತೆ. ಸಾಧ್ಯವಾದಷ್ಟು ನಿಮ್ಮ ಗಿಡಗಳಲ್ಲಿ ಈ ಥರ ಕೀಟಗಳನ್ನು, ಮಿಲಿಬಗ್ಸನ್ನು ನೋಡಿದ ತಕ್ಷಣವೇ ಈ ರೀತಿ ರೆಮಿಡಿಯನ್ನು ಫಾಲೋ ಮಾಡಿ. ತುಂಬ ಹೆಚ್ಚಾದ ಮೇಲೆ ನಾವು ಈ ಕೆಮಿಕಲ್ ಫರ್ಟಿಲ್ ಕೆಮಿಕಲ್ ಪೆಸ್ಟಿಸೈಡ್ಗಳನ್ನು ಬಳಸಬೇಕಾಗತ್ತೆ. ನಾನು ಇಲ್ಲಿ ತನಕ ನನ್ನ ಟೆರೆಸ್ ಗಾರ್ಡನಲ್ಲಿ ಕೆಮಿಕಲ್ ಫರ್ಟಿಲೈಸರ್ ಆಗಲಿ ಅಥವಾ ಪೆಸ್ಟಿಸೈಡ್ ಆಗಿ ಬಳಸೇ ಇಲ್ಲ. ಎಲ್ಲದೂ ಆರ್ಗ್ಯಾನಿಕ್ ಆಗಿಯೇ ಬಳಸಿರೋದು. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇಂಗನ್ನು ಬಳಸೋದ್ರಿಂದ ನಮಗೆ ಅದರ ಸ್ಮೆಲ್ಲಿಗೇನೆ ಕೀಟಗಳೆಲ್ಲ ಸತ್ತೋಗುತ್ತೆ. ನಿಮಗೆ ಇಲ್ಲೇ ಲೈವ್ ಆಗಿ ನಾನು ನಿಮಗೆ ಅದು ವರ್ಕ್ ಆಗೋದನ್ನು ಸಹ ತೋರಿಸ್ತೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಇಂಗನ್ನು ಬೆರೆಸ್ಕೊಂಡಿದ್ದೀನಿ. ಚೆನ್ನಾಗಿ ಮೊಸರನ್ನು ಅಲ್ಗಾಡಿಸಿ ಹಾಕಿ. ನಾನು ಚೆನ್ನಾಗಿ ಅಲ್ಗಾಡಿಸಿಲ್ಲ, ಅದು ಸ್ವಲ್ಪ ಗಂಟು ಗಂಟಾಗಿ ಹಾಗೆ ಇತ್ತು. ಅದಕ್ಕೋಸ್ಕರ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯೂಸ್ ಬಳಸಿದೆ ನಾನು. ಇಂಗನ್ನು ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಹಾಕಿ, ತುಂಬ ಜಾಸ್ತಿ ಹಾಕಬೇಡಿ, ಗಿಡಗಳಿಗೆ ಕೂಡ ಎಫೆಕ್ಟ್ ಆಗತ್ತೆ. ಅಂದರೆ ಈಗ ನಾವು ಒಂದು ಮೊಸ್ ಒಂದು ಗ್ಲಾಸ್ ಮೊಸರು, ಐದು ಗ್ಲಾಸ್ ನೀರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಇಂಗನ್ನು ಬಳಸಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ಯಾವುದಾದರೂ ಒಂದು ಸ್ಪ್ರೇ ಬಾಟಲ್ಲು ಅಥವಾ ಹಾಗೇ ಕೂಡ ನೀವು ಸ್ಪ್ರೇಯನ್ನು ಮಾಡಬಹುದು. ಒಂದು ಲೀಟ್ರ್ ಬಾಟಲ್ಗೆ ಕ್ಯಾಪಲ್ಲಿ ಹೋಲ್ ಮಾಡ್ಕೊಂಡು ಕೂಡ ನೀವು ಸ್ಪ್ರೇ ಮಾಡಬಹುದು. ಇದನ್ನು ಇಷ್ಟೇ ಎರಡೇ ಎರಡು ಇಂಗ್ರೀಡಿಯೆಂಟ್ ಇಷ್ಟನ್ನು ಬಳಸಿಬಿಟ್ಟು ನಾವು ಒಂದೊಳ್ಳೆ ಕೀಟನಾಶಕವನ್ನು ತಯಾರು ಮಾಡ್ಕೊಂಡಿದ್ದೀವಿ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಸಹ ನಾನು ಇಮಿಡಿಯೇಟ್ ನಿಮಗೆ ರಿಸಲ್ಟನ್ನು ತೋರಿಸ್ತೀನಿ ನೋಡಿ. ಸ್ಪ್ರೇ ಮಾಡಿದ್ದಕ್ಕೂ ಮುಂಚೆ ಹೇಗೆ ಗಿಡದಲ್ಲಿ ಮಿಲಿಬಗ್ಸ್ಗಳಿತ್ತು, ಅದು ಸ್ಪ್ರೇ ಮಾಡಿದ ನಂತರ ಅದು ಹೇಗೆ ಸತ್ತೋಯ್ತು ಅನ್ನೋದನ್ನು ನಿಮಗೆ ಲೈವಲ್ಲಿ ಈಗಲೇ ತೋರಿಸ್ತೀನಿ. ಇದನ್ನು ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ತೀನಿ. ಈ ಮಳೆಗಾಲದಲ್ಲಿ ನಾವು ಗಿಡಗಳಿಗೆ ಹೆಚ್ಚಿನ ಗೊಬ್ಬರವನ್ನು ಕೊಡುವಂತಹ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಮಳೆಯ ನೀರಿನಲ್ಲೇ ಗಿಡಗಳ ಬೆಳವಣಿಗೆಗೆ ಬೇಕಾಗಿರತಕ್ಕಂಥ ಎಲ್ಲ ಪೋಷಕಾಂಶಗಳು ಸಹ ಇರುತ್ತೆ. ನೈಟ್ರೋಜನ್ ಎಲ್ಲ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಈ ಟೈಮಲ್ಲಿ ಗಿಡಗಳಿಗೆ ನಾವು ಗೊಬ್ಬರ ಕೊಟ್ಟಿಲ್ಲ ಅಂದರೂ ಸಹ ಗ್ರೋತ್ ತುಂಬ ಚೆನ್ನಾಗೇ ಆಗುತ್ತೆ. ಹಾಗಾಗಿ ಗೊಬ್ಬರದ ಅವಶ್ಯಕತೆ ಹೆಚ್ಚೇನಿರೋದಿಲ್ಲ. ಆದರೆ ಈ ರೀತಿ ಪೆಸ್ಟ್ ಅಟ್ಯಾಕ್ಗಳಿಗೆ ಪರಿಣಾಮಕಾರಿಯಾಗಿರ್ತಕ್ಕಂತಹ ಒಂದು ಕೀಟನಾಶಕವನ್ನು ನಾವು ತಯಾರಿಸ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಈಗ ನಾವು ಏನೇ ಸ್ಪ್ರೇ ಮಾಡಿದ್ರೂ ಕೂಡ ಮಳೆ ಬಂದು ತೊಳೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ತಕ್ಷಣಕ್ಕೆ ರಿಸಲ್ಟ್ ಕೊಡುವಂತಹ ಕೀಟನಾಶಕಗಳನ್ನು ನಾವು ಈ ಟೈಮಲ್ಲಿ ಬಳಸಬೇಕು. ಅದು ಆರ್ಗ್ಯಾನಿಕ್ ಆಗಿರಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೀಗೊಂದು ಸ್ಪ್ರೇ ಬಾಟ್ಲಿಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ಈ ಸ್ಪ್ರೇ ಬಾಟಲಿಂದ ನಾವು ಆ ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಜೊತೆಗೆ ಇದನ್ನು ಗೊಬ್ಬರವಾಗಿ ಗಿಡಗಳ ಬುಡಕ್ಕೆ ಸಹ ಕೊಡಬಹುದು. ಇಲ್ಲಿ ತುಂಬ ಸರಿಯಾಗಿ ನೋಡ್ಕೊಳ್ಳಿ, ಎಷ್ಟೊಂದು ಮಿಲಿಬಗ್ಸ್ ಇದೆ, ಹಾಗೆ ಎಷ್ಟೊಂದು ಅಫಿಡ್ಸ್ಗಳಿದೆ. ಈ ರೀತಿ ಅಫಿಡ್ಸ್ ಅಟ್ಯಾಕ್ ಆಗಿರ್ತಕ್ಕಂತಹ ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತೀನಿ. ಸ್ಪ್ರೇ ಮಾಡಿದ ತಕ್ಷಣ ಆ ಇಂಗಿನ ಘಾಟ್ಗೆ, ಆ ಒಂದು ಸ್ಮೆಲ್ಗೆನೆ ಹೇಗೆ ಎಲ್ಲ ಬಿದ್ದೋಗುತ್ತೆ ಹುಳಗಳು, ಎಲ್ಲಿ ಹೇಗೆ ಸತ್ತೋಗುತ್ತೆ, ತಕ್ಷಣಕ್ಕೆ ರಿಸಲ್ಟ್ ಹೇಗೆ ಸಿಗತ್ತೆ ಅನ್ನೋದನ್ನು ನಿಮಗೆ ಲೈವ್ ಆಗಿ ನಾನು ತೋರಿಸ್ತೀನಿ. ಇದನ್ನು ನೀವು ಗುಲಾಬಿ ಗಿಡಕ್ಕೆ, ದಾಸವಾಳ ಗಿಡಕ್ಕೆ, ಯಾವುದೇ ತರಕಾರಿ ಗಿಡಗಳಿಗೆ ಸಹ ಬಳಸಬಹುದು. ನಾನಾಗಲೇ ಹೇಳಿದಿರೋ ಹೇಳಿರೋ ಹಾಗೆ ಸ್ಪ್ರೇ ಮಾಡಬಹುದು, ಜೊತೆಗೆ ಗಿಡದ ಬುಡಕ್ಕೆ ಸಹ ಗೊಬ್ಬರದ ರೀತಿಯಲ್ಲಿ ಕೊಡಬಹುದು. ಹೀಗೆ ಮಾಡೋದ್ರಿಂದ ನಿಮಗೆ ತಕ್ಷಣಕ್ಕೆ ಪೆಸ್ಟ್ಗಳಿಂದ ಕಂಟ್ರೋಲ್ ಸಹ ಸಿಗತ್ತೆ. ಜೊತೆಗೆ ಯಾವ ಗಿಡಗಳು ಹೆಚ್ಚು ಅಸಿಡಿಕ್ ಸಾಯಿಲನ್ನು ಇಷ್ಟಪಡುತ್ತೆ, ಫಾರ್ ಎಕ್ಸಾಂಪಲ್ ಗುಲಾಬಿ ಗಿಡ ಮತ್ತು ಕರಿಬೇವಿನ ಗಿಡ, ಈ ಥರದ ಗಿಡಗಳಿಗೆ ಇದು ತುಂಬ ಒಳ್ಳೆಯ ರೆಮಿಡಿಯಾಗಿ ವರ್ಕ್ ಆಗತ್ತೆ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಗಾರ್ಡನ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರಗಳನ್ನು, ಜೊತೆಗೆ ಯಾವುದೇ ಖರ್ಚಿಲ್ಲದೇ ಮನೆಯಲ್ಲೇ ಯಾವ ರೀತಿ ನಾವು ಗೊಬ್ಬರವನ್ನು ತಯಾರಿಸ್ಕೊಳ್ಬಹುದು, ಯಾವ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡಬಹುದು ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಫ್ರೀ ಆಫ್ ಕಾಸ್ಟಲ್ಲಿ ಹೇಗೆ ಎಫೆಕ್ಟಿವ್ ಆಗಿ ಟೆರೆಸ್ ಗಾರ್ಡನ್ನ ಮಾಡಬಹುದು, ಹೆಚ್ಚು ಹೂಗಳನ್ನು ಪಡಿಬಹುದು, ತರಕಾರಿಗಳನ್ನು ಬೆಳಿಬಹುದು, ಹಾಗೆಯೇ ಯಾವ ರೀತಿ ನಾವು ಮನೆಯಲ್ಲಿರುವಂತಹ ಕಾಳುಗಳನ್ನು ಬಳಸ್ಕೊಂಡೇ ಯಾವ ರೀತಿ ಗಿಡಗಳನ್ನು ಬೆಳೆಸ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. ಚಾನೆಲ್ನ ವಿಸಿಟ್ ಮಾಡಿ, ಜೊತೆಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗುಲಾಬಿ ಹೂವಿನ ಗಿಡದಲ್ಲಿ ಈ ರೀತಿ ಮಳೆಗಾಲ ಆದ್ರೂ ಸಹ ತುಂಬ ಚೆನ್ನಾಗಿ ಬೆಳಿಬೇಕಾಗಿ, ಚೆನ್ನಾಗಿ ಹೂ ಬಿಡಬೇಕಾಗಿರ್ತಕ್ಕಂಥ ಈ ಗುಲಾಬಿ ಗಿಡ ತುಂಬ ಏನು ಸರಿ ಇಲ್ಲ ಅನ್ನೋ ರೀತಿ ಹೂ ಬಿಡ್ತಾ ಇದೆ. ಇದಕ್ಕೆ ಪೋಷಕಾಂಶದ ಕೊರತೆನೇ ಕಾರಣ. ಇದು ಇದಕ್ಕೆ ಕೂಡ ನಾನು ಈ ಮಜ್ಜಿಗೆಯಿಂದ ರೆಡಿ ಮಾಡ್ಕೊಂಡಿದ್ದನ್ನು ಬುಡಕ್ಕೆ ಗೊಬ್ಬರದ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ಹೀಗೆ ಹುಳಿ ಮಜ್ಜಿಗೆಯನ್ನು ಲಿಕ್ವಿಡ್ ಫರ್ಟಿಲೈಸರ್ ರೀತಿ ಕೊಡ್ ಸಹ ಕೊಡಬಹುದು. ಹಾಗೆಯೇ ಅಲ್ಲಿ ಅಫಿಡ್ಸ್ಗಳಿದ್ದಂತಹ ಅವರೆಕಾಯಿ ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಜೊತೆಗೆ ನಾವು ಜಾಸ್ತಿ ಪ್ರಮಾಣದಲ್ಲಿ ಗಿಡಗಳಿತ್ತು ಅಂದಾಗ ಈ ರೀತಿ ಬಕೆಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾವು ಗಿಡಗಳಿಗೆ ಹಾಗೆ ಡೈರೆಕ್ಟ್ ಬುಡಕ್ಕೆ ಸಹ ಕೊಡಬಹುದು. ಹುಳಿಯಾಗಿರ್ತಕ್ಕಂತಹ ಮಜ್ಜಿಗೆಯಲ್ಲಿ ಪ್ರೋಬಯೋಟಿಕ್ಸ್ ಜಾಸ್ತಿ ಇರುತ್ತೆ. ಇದು ಮಣ್ಣಿನಲ್ಲಿ ಮೈಕ್ರೋಬಯಲ್ ಆಕ್ಟಿವಿಟೀಸ್ನ ಜಾಸ್ತಿ ಮಾಡೋದಕ್ಕೆ ಸಹಕಾರ ಮಾಡುತ್ತೆ ಅಂತ ಕೆಲವೊಂದೊಂದು ಆರ್ಟಿಕಲ್ಗಳಲ್ಲಿ ನಾನು ಓದಿದ್ದೀನಿ. ಅದ್ರ ಬಗ್ಗೆ ನನಗೆ ಹೆಚ್ಚೇನು ಗೊತ್ತಿಲ್ಲ, ಆದರೆ ನನಗಿದು ಚೆನ್ನಾಗಿ ವರ್ಕ್ ಆಗಿದೆ ನನ್ನ ಗಿಡಗಳಿಗೆ. ಹಾಗಾಗಿ ನಾನು ನಿಮಗೆ ಇದನ್ನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗತ್ತೆ.
ಕರಿಬೇವಿನ ಗಿಡಗಳಿಗೆ. ಕರಿಬೇವಿನ ಗಿಡದಲ್ಲಿ ಘಮ ಹೆಚ್ಚಿಸಬೇಕು ಅಂತ ಅಂದರೆ ಇಂಗು ಮತ್ತು ಮಜ್ಜಿಗೆ ಮಿಕ್ಸ್ ಮಾಡಿರ್ತಕ್ಕಂತಹ ಲಿಕ್ವಿಡನ್ನು ನಿಮ್ಮ ಕರಿಬೇವಿನ ಗಿಡಕ್ಕೆ ಕೊಟ್ಟು ನೋಡಿ. ಡೆಫಿನೆಟ್ಲಿ ನೀವು ನನಗೆ ಕಮೆಂಟ್ ಮಾಡ್ತೀರಾ, ಎಸ್ ನಾನು ಅದನ್ನು ಕೊಟ್ಟ ಮೇಲೆ ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿ. ನೋಡಿ, ಇದು ರೀಪಾಟ್ ಮಾಡಿದ ಮೇಲೆ ಕರಿಬೇವಿನ ಗಿಡ ಹೀಗೆ ಸೊರಗಿ ಹೋಗ್ತಾ ಇದೆ. ಹಾಗಾಗಿ ಇದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದಂತಹ ಇದೇ ಲಿಕ್ವಿಡನ್ನು ಕೊಡ್ತಾ ಇದ್ದೀನಿ. ನಿಮಗೆ ಕೊನೆಯಲ್ಲಿ ನಾನು ಈಗ ತೋರಿಸ್ತೀನಿ ನೋಡಿ. ಸ್ಪ್ರೇ ಮಾಡಿದ್ನಲ್ವ ಈ ಅವರೆಕಾಯಿಗೆ, ಅವರೆಕಾಯಿ ಬಳ್ಳಿಗೆ ಒಂದು ಫೈವ್ ಮಿನಿಟ್ಸ್ ಒಳಗಡೆ ನೋಡಿ ಹೇಗೆ ಡಿಫ್ರೆನ್ಸ್ ಆಗಿದೆ. ಎಲ್ಲ ಫಿಟ್ಸ್ಗಳು ಕೆಳಗಡೆ ಉದ್ ಉದುರು ಬಿದ್ದು ಒದ್ದಾಡ್ತಾ ಇದ್ವು, ಅಂದರೆ ಹಿಂಗೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಅದೆಲ್ಲ ಇಮಿಡಿಯೇಟ್ ಅಲ್ಲೇ ಸತ್ತೋಯ್ತು. ಸೊ ಪೂರ್ತಿಯಾಗಿ ಕ್ಲಿಯರ್ ಆಯಿತು ಆ ಫಿಟ್ಸ್ಗಳು. ಆದರೆ ನನ್ನ ಸಜೆಷನ್ ಏನು ಅಂತಂದರೆ, ಹೀಗೆ ಸ್ಪ್ರೇ ಮಾಡುವಾಗ ಗಿಡದಲ್ಲಿ ತುಂಬ ಮೊಗ್ಗುಗಳಿದ್ದರೆ ಅಥವಾ ಹೂವುಗಳಿದ್ದರೆ ಅದಕ್ಕೆ ಸ್ಪ್ರೇ ಮಾಡಬೇಡಿ, ಎಲೆಗಳಿಗೆಲ್ಲ ಸ್ಪ್ರೇ ಮಾಡಿ. ನೋಡಿ, ನಾನಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಬಿದ್ದು ಸತ್ತೋಗ್ತಾ ಇದೆ, ಒದ್ದಾಡ್ತಾ ಇತ್ತು. <laughs> ಏನೂ ಮಾಡೋಕ್ಕಾಗಲ್ಲ, ಅದು ಒಂದು ಜೀವ. ಬಟ್ ಏನು ಮಾಡೋಣ, ನಮ್ಮ ಗಿಡಗಳಿಗನ್ನ ಉಳಿಸ್ಕೋಬೇಕು ಅಂತ ಅಂದರೆ ಈ ರೀತಿ ಮಾಡಲೇಬೇಕಲ್ಲ. ಸೊ ಓಕೆ, ಹೀಗೆ ಗಾರ್ಡನಲ್ಲಿ ಒಳ್ಳೆ ರೀತಿಯ ಆರ್ಗ್ಯಾನಿಕ್ ತರಕಾರಿಗಳನ್ನು ಬೆಳೆಸೋಣ, ಹೂವು ಹಣ್ಣು ತರಕಾರಿಗಳನ್ನು ಬೆಳೆಸೋಣ, ಆರೋಗ್ಯವಾಗಿ ಇರೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಗಾರ್ಡನ್ ವೀಡಿಯೋಸ್ಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ, ಹಾಗೆ ಗಾರ್ಡನ್ಗೆ ಸಂಬಂಧಪಟ್ಟಂಥ ಒಳ್ಳೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye, happy gardening.